ಸಿನಿಮಾದು?
ಕೌರವ ಫಿಲಮ್ದು ಇಲ್ಲೇ ಪೌರಾಣಿಕ ಪೌರಾಣಿಕ ನಾಟಕ ಆಡ್ತಾರಲ್ಲ, ಇಲ್ಲೇ ಮಾಡಿದ್ದು.
ಹಾಂ ಹಾಂ ಹಾಂ
ಇದೇ ಜಾಗ ಇಲ್ಲೇ ಸೆಟ್ ಹಾಕಿದ್ದು ಇಲ್ಲಿ ನಾವೇ ನೋಡ್ದಂಗೆ.
ಏ ಪುಟ್ರಂಗ,
ಕೌರವೇಶ್ವರ.
ಅಯ್ಯ ನಿನ್ನ ಅಯ್ಯ ನಿನ್ನ ಏನ್ಲ ಡೈಲಾಗ್ ಕೊಡ್ತೀಯಾ? ಹೋಗ್ ನೀನ್ ಅರ್ಥ ಆಯ್ತ್ಕೊಂಬ.
ಇಲ್ಲಿ ನೈಟ್ ಎಲ್ಲ ಸುಮಾರು ಹೊತ್ತು ಮಾಡಿದ್ರು ಇಲ್ಲಿ. ನೈಟೆಲ್ಲ ನಾನು ನೋಡಿದೆ ಅದನ್ನ.
ಅದು ನೈಟ್ ಟೈಮ್ ಶೂಟಿಂಗು.
ಆ ನೈಟ್ ಟೈಮ್ ಮಾಡಿದ್ದಿದ್ದ ಶೂಟಿಂಗ್ ಇಲ್ಲಿ, ಇಲ್ಲೇ ಸೆಟ್ ಹಾಕಿದ್ದು ಅದನ್ನು.
ಹಾಂ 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 ಹಾಂ
ಸುಮಾರು ಹೊತ್ತು ಮಾಡಿದ್ರು ಇಲ್ಲಿ. ಹಾಂ, ಕೌರವ ಅದು ಅದೇ ಊರೊಳಗಡೆ ಎಲ್ಲ ಸುಮಾರು ತೆಗೆದ್ರೆ ನಾನು ಅಷ್ಟು ನೋಡೋಕೆ ಹೋಗ್ತೀನಿ.
ಕೌರವದ ಏನೇನು ನೆನಪಿದೆ ಸರ್ ನಿಮಗೆ?
ಇಲ್ಲಿದ್ದಾಗ ನಾನೇ ನೋಡಿದ್ದೆ, ಏಕೆ ನಾನು ಸ್ಕೂಲಲ್ಲೇ ಇದ್ನಲ್ಲ, ಅವ್ರನ್ನ ಕರ್ಕೊಂಡು ಒಳಗಡೆ ಎಲ್ಲ ಕೂರಿಸಿ ಮಾತಾಡಿ ಎಲ್ಲ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲೇ ತೆಗ್ದಿದ್ರು ಅವರು.
ಹಾಂ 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 ಹಾಂ
ಲೇ, ನಂಗೊಂದ್ ಬೀಡಿ ಇದ್ರು ಕೊಡ್ಲಾ?
ಆ ನಿಮ್ ಎಮ್ಮೆ ತಪ್ಪಿಸ್ಕೊಂಡೈತಾ?
ಆ ಪ್ರೇಮ ಅವ್ರು ಏ ಅವ್ರು ಭಾಳ ಜ ನಮ್ಮ ಮನೆಗೆ ಬರ್ತಿದ್ರು ನಾವು ಪ್ರೇಮ ಅವರು.
ಹಾಂ
ಅವ್ರದ್ದು ಇನ್ನೊಂದು ಇದೆಲ್ಲ ರಾಕ್ಲೈನ್ ವೆಂಕಟೇಶ್ ಒಂದು ಫಿಲಮ್ ಮಾಡಿದಾರಲ್ಲ, ಅವರು ಅವ್ರು ಒಟ್ಟಿಗೆ ಮಾಡಿದಾರಲ್ಲ ಬಲರಾಮ.
ಹಾಂ ಹಾಂ ಬಲರಾಮ ಇರಬೇಕು. ಹಾಂ,
ಆ ಇದ್ರಲ್ಲಿ ನಮ್ಮ ಮನೆ ಹತ್ರ ಯಾವಾಗಲೂ ನಮ್ಮ ಮನೆಗೆ ರೆಸ್ಟ್ ರೂಮ್ಗೆಲ್ಲ ಬರ್ತಿದ್ದವರು ಪ್ರೇಮ.
ಹೌದಾ
ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಅವ್ರು ಭಾಳ ಕ್ಲೋಸ್.
ಸರ್? ಹಳೇ ಹೀರೋಯಿನ್ಗಳು ಅವಾಗೆಲ್ಲ ಇದಿರಲಿಲ್ಲ ಅಲ್ವಾ ಅವ್ರಿಗೆಲ್ಲ?
ಏನು ಏನಿರಲಿಲ್ಲ, ಜಾಗ ಇರಲಿಲ್ಲ, ಮನೆಗಳಿಗೆ ಬರ್ತೀವಿ.
ಹಾಂ ಹಾಂ
ನಮ್ಮ ಮನೆ ರೆಸ್ಟ್ ರೂಮ್ ಯೂಸ್ ಮಾಡ್ತಿದ್ವಿ ಯಾವಾಗಲೂ ಅವರು, ಯಾವಾಗಲೂ ಬಿಡೋರು.
ಗ್ರೇಟ್ ಸರ್. ಈಗಿನ ಹೀರೋಯಿನ್ಗಳಿಗೆಲ್ಲ ಇದು ಬೇಕು ಬ್ರೋ, ಏನು ಹೇಳಿ, ಕ್ಯಾರವ್ಯಾನ್ ಬೇಕು.
ಹಾಂ, ಕ್ಯಾರವಾನ್ ಅವಾಗ ಕ್ಯಾರವಾನ್ ಇರ್ತಾ ಇರಲಿಲ್ಲ ಪಾಪ ಅವ್ರಿಗೆ, ಮನೆಗಳಿಗೆ ಬರ್ತಿದ್ರು ಅವಾಗ ಯಾವಾಗಲೂ.
ಹ್ಞೂ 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 ಕೌರವ ನೀವು ನೋಡಿದಿರಾ ಸರ್ ಸಿನಿಮಾ?
ನಮ್ಮ ಮನೇಲೇ ಇರೋರು ಯಾವಾಗಲೂ ಮಲ್ಕೊಳ್ಳೋಕೆ ಅವಕ್ಕೆಲ್ಲ. ಹಾಂ, ನೋಡಿದ್ದೀನಿ ನೋಡಿದ್ದೀನಿ ಖಂಡಿತ.
ಇಷ್ಟ
ಆ ಹಳ್ಳಿ ರಂಬೆ ಬೆಳ್ಳಿಗೊಂಬೆ ಅದು ಇಲ್ಲೇ ನೋಡಿದ್ದು ಮಾಲಾಶ್ರೀದು.
ಮಾಲಾಶ್ರೀದು. ಹ್ಞೂ
ಮತ್ತು ಚಿ ಉದಯಶಂಕರ್ ಮಗ, ಅವ್ರ ಹೆಸರೇನ ಗುರುದತ್ತು, ಗುರುದತ್ತು ಹೀರೋ ಮಾಡಿದ್ದು.
ಗುರುದತ್ತು ಗುರುದತ್ತು ಹೀರೋ, ಮಾಲಾಶ್ರೀ ಹೀರೋಯಿನ್ನು. ಆ ಸಿನಿಮಾದಲ್ಲಿ ಒಂದು ಕಬಡ್ಡಿ ಸೀನ್ ಬರುತ್ತೆ.
ಹೀರೋಯಿನ್ ಕಬಡ್ಡಿ ಸೀನ್ ಇಲ್ಲೇ ಮಾಡಿದ್ದು,
ಕಬಡ್ಡಿ ಸೀನ್ ಆಗಿರೋದು ಇಲ್ಲಿ
ಅಲ್ಲೇ ಮಾಡಿದ್ದು.
ಅದೇ ನೆನಪಿದೆ ಸರ್, ಮಲೇಷ್ಯಾ ಅವರು ಎಲ್ಲ ಪೀಕಲ್ಲಿ ಇದ್ರು ಅವಾಗ.
ಐ ಭಾಳ ಫೇಮಸ್ ಅವಾಗ ಅವರಂತೂ.
ಸರ್. ಜನ ನೋಡಕ್ ಬರೋರು ಅವ್ರನ್ನ.
ಅಂದರೆ ಇಲ್ಲಿಯವರೆಲ್ಲ ಬರೋರು, ಹೊರಗಡೆ ಒಂದಷ್ಟು ಜನ ಬರೋರು.
ಹ್ಞೂ
ಜಾಸ್ತಿ ಜನ ನೋಡೋಕೆ ಬರ್ತೀವಿ ಅಂದರೆ ನಮ್ಗೆ ಅಂಬರೀಷ್ ಅವರು.
ಹಾಂ, ಅಂಬರೀಷ್ ಅವ್ರದ್ದು ಏನಾಗಿದೆ ಇಲ್ಲಿ?
ಇಲ್ಲಿ ಸುಮಾರು ಫಿಲಮ್ ತೆಗ್ದಿದ್ದಾರೆ ಇಲ್ಲಿ.
ಹಾಂ
ಅದೇ ಮಂಡ್ಯ ಮಂಡ್ಯದ ಗಂಡು ಅದು ಇಲ್ಲೇ ತೆಗ್ದಿದ್ದು ಮಹದೇವಪುರದಲ್ಲೇ ಸುಮಾರು ಸಿ ಎಲ್ಲನೂ.
ಹಾಂ ಹೌದಾ? ಹಾಂ
ಆಮೇಲೆ ಇನ್ನೂ ಯಾವುದು ಸುಮಾರು ಫಿಲಮ್ಗಳು ತೆಗ್ದಾರೆ ಅವ್ರದ್ದಂತೂ.
ಹಾಂ
ಅವ್ರದ್ದು ಮಹಾರಾಷ್ಟ್ರ ಅವ್ರದ್ದೆಲ್ಲ ತೆಗ್ದಿದ್ದಾರೆ.
ಹಾಂ
ಆಮೇಲೆ ಇದು ಒಡ ಹುಟ್ಟಿದವರು ಅದು ಇಲ್ಲೇ ತೆಗ್ದಿದ್ದು.
ಹಾಂ ಹಾಂ ಓ ಸೂಪರ್ ಸರ್.
ರಾಜ್ಕುಮಾರ್ ಇವ್ರದ್ದು
ಎಷ್ಟು ಸಿನಿಮಾಗಳಾಗಿ ಒಂದು ಸಾವಿರ ಆಗಿದೆ ಸರ್?
ಪಿ ಹಾಂ ಆಗಿದೆ, ಖಂಡಿತ ಆಗಿದೆ. ಹೇಳಿದ್ರೆ ಎಲ್ಲ ಲ್ಯಾಂಗ್ವೇಜ್ ಆಗಿದೆ. ಆ ಇವರೆಲ್ಲ ರಜನಿಕಾಂತ್ ಎಲ್ಲ ಬಂದಿದ್ದಾರೆ, ಅನಿಲ್ ಕಪೂರ್ ಬಂದಿದ್ದಾರೆ.
ಹಾಂ ಹಾಂ ತಮಿಳ್ ಸಿನಿಮಾಗಳಾಗಿದೆಯಾ ಸರ್?
ಹಾಂ, ರಜನಿಕಾಂತ್ ಮೂರು ಫಿಲಮ್ ತೆಗ್ದಿದ್ದಾರೆ ಇಲ್ಲಿ.
ಯಾಕೆ ಸಿನಿಮಾದವರು ಇದನ್ನು ಚೂಸ್ ಮಾಡ್ತಾರೆ ಈ ಊರು?
ಇಲ್ಲಿ ಅವ್ರಿಗೆ ಫ್ರೀ ಆಗಿರೋದು, ಎಲ್ಲ ಜಾಗ ಚೆನ್ನಾಗಿದೆ, ಲೊಕೇಶನ್ ಚೆನ್ನಾಗಿದೆ ಇಲ್ಲಿ.
ಹ್ಞೂ
ಮೇಯ್ನ್ ಅವ್ರಿಗೆ ಎಲ್ಲದಕ್ಕೂ ಸೆಟ್ ಆಗೋದು ಇಲ್ಲಿ.
ಹ್ಞೂ
ಯಾವ ಥರ ಬೇಕೋ ಸೆಟ್ ಹಾಕೊಂಡ್ರು ಯಾರು ಇದು ಮಾಡ್ತಿರ್ಲಿಲ್ಲ, ಎಲ್ಲ ಕೋಆಪ್ರೇಟ್ ಮಾಡ್ತಾರೆ ಜನ ಇಲ್ಲೆಲ್ಲ. ಅದರಿಂದ ಅದಕ್ಕೆ ಶೂಟಿಂಗ್ ಮಹದೇವಪುರ.
ಅದಕ್ಕೆ ಊರ ಹೆಸರು ಶೂಟಿಂಗ್ ಮಹದೇವಪುರ.
ಯಾವ ಫಸ್ಟ್ ಫಿಲಮ್ ಶುರು ಆಗಿದ್ದು ಬೆತ್ತಲೆ ಸೇವೆ ಅಂತ ಮಹದೇವಪುರದಲ್ಲಿ ಮಂಜುಳಾ ಅವ್ರದ್ದು ಫಸ್ಟು ನಾವು ನೋಡ್ದಂಗೆ ಚಿಕ್ಕ ವಯಸ್ಸಲ್ಲಿ ಮೊದಲನೇ ಶೂಟಿಂಗ್ ನಡೆದಿದ್ದು ಬೆತ್ತಲೆ ಸೇವೆ.
ಹಾಂ, ಯಾರ್ದು? ಹಾಂ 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 ಹ್ಞೂ ಹ್ಞೂ
ಅವಾದ್ಮೇಲೆ ಒಂದಾದ್ಮೇಲೆ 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 ಸಿಕ್ಕಾಪಟ್ಟೆ ತೆಗೆದ್ರು ಇಲ್ಲಂತೂ ನಾವು ನೋಡ್ದಂಗೆ.
ಓಹೋ
ಶಿವರಾಜ್ ಕುಮಾರ್ ಮೂರು ನಾಲ್ಕು ಫಿಲಮ್ ನಡೆದಿದೆ ಇಲ್ಲಿ, ಅವ್ರುಗಳು ನೋಡಿದ್ದೀನಿ.
ಹ್ಞೂ ಹ್ಞೂ ಮನ ಮೆಚ್ಚಿದ ಹುಡುಗಿನೂ ಆಗಿರೋದಿಲ್ಲ.
ಅಂಬರೀಷ್ ಅವ್ರು ನೋಡಿದ್ದೇನೆ, ಮನಮಂಚದ ಇಲ್ಲೇನೆ. ಆಮೇಲೆ ಅವರ ತಮ್ಮ ರಾಘವೇಂದ್ರ ರಾಜ್ಕುಮಾರ್ದು ಮೂ ನಂಜುಂಡಿ ಕಲ್ಯಾಣ ಮೂರು ಫಿಲಮ್ ನಡೀತಿಲ್ಲಿ.
ಅಪ್ಪು ಅವ್ರದ್ದು ಯಾವುದೂ ಆಗಿಲ್ಲ ಸರ್?
ಅಪ್ಪು ಅವ್ರದ್ದು ಒಂದೇ ಒಂದು ಸೀನು ಆ ಇದ್ರದ್ದು ನಡೆದಿದ್ದು, ಒಂದು ಇದು ಪೃಥ್ವಿ, ಆ ಒಂದು ಸೀನು ಅದೇ ಸತ್ತೋದಾಗ ಇದಕ್ಕೆ ತೋರ್ತಾ ಬರ್ತಾರಲ್ಲ ಒಂದು ಮನೆಗೆ, ಅವಾಗ ನಾನು ಜಸ್ಟ್ ಹೋಗ್ತಾಯಿದ್ದೆ, ಅವಾಗ ಬಂದ್ರಲ್ಲಿ ಕಾರ ನಾನು ನೋಡಿದೆ ಅವಾಗ ಅದೊಂದು ಸೀನ್ ನೋಡಿದೆ ನಾನು ಅದನ್ನು, ಹಾಂ ಅದನ್ನು ನೋಡಿದೆ, ಅದೊಂದು ಸೀನ್ ನೋಡಿದೆ ಅಲ್ಲೇ.
ಓ, ಪೃಥ್ವಿ. ಹಾಂ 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 ಅದೃಷ್ಟವಂತರ ಹೆಂಗ ಅಪ್ಪು ಸರ್ನ ನೋಡಿದ್ದೀರ ನೀವು. ಅದಕ್ಕೆ ಇದು ಶೂಟಿಂಗ್ ಮಹಾದೇವಪುರ ಅಂತ ಕರೀತಾರೆ ಇದಕ್ಕೆ.
ಹಾಂ, ಆಮೇಲೆ ಇಂಗ್ಲೀಷ್ ಮೂವಿನೂ ಚೆನ್ನಾಗಿ ಮಾಡಿದ್ದು, ಭಾಳ ಗ್ರ್ಯಾಂಡಾಗಿ ನಡೀತು, ಎಲ್ಲೊಳ್ಳೊಳ್ಳೆ ಸೆಟ್ ಹಾಕೋರು ಇಂಗ್ಲೀಷ್ ಮೂವಿ ಅಂತವೇ.
ಹ್ಞೂ ಹ್ಞೂ ಸರ್, ಇಲ್ಲಿ ತೊಟ್ಟಿ ಮನೆ ಬೇಕು ಅಂದರೆ ಇದೇ ನೆನಪಾಗೋದು ಅನ್ಸುತ್ತೆ ಪ್ರೊಡ್ಯೂಸರ್ಗೆಲ್ಲ.
ಹಾಂ ಹಾಂ, ಇಲ್ಲಿ ಊರೊಳಗಡೆ ಒಂದಿದೆ, ಒಂದು ಮನೆ ಇದೆ ಸಿದ್ದೇಗೌಡ್ರದ್ದು ಅಂತ, ಅಲ್ಲಿ ಔಟ್ ಸೈಡ್ದು ಇಲ್ಲಿ ಬಂಗ್ಲೆ ಇದೆ.
ಹ್ಞೂ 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 ಹ್ಞೂ
ಅದು ಔಟ್ ಸೈಡ್ ಸೀನಲ್ಲಿ, ಒಳಗಡೆ ಸೈಡ್ ಅಲ್ಲಿ ಇನ್ನೊಂದು ಮನೆ.
ಸರ್, ದುಡ್ಡು ಗಿಡ್ಡು ಇಸ್ಕೊಂತಾರೆ, ಫ್ರೀಯಾಗಿ ಕೊಟ್ಟು ಸರ್ ಸರಿಕಲ್ಲ ಕೊಡ್ತಾರೆ, ಅವ್ರು ಕೊಡ್ತಾರೆ.
ಇಲ್ಲ ತಗೊಳ್ಳೋರು ಕೊಡೋರು, ಹಾಂ ದುಡ್ಡು ತಗೋತಾ ಇದ್ರು, ದುಡ್ಡೆಲ್ಲ ಕೊಡೋರು, ಅವೆಲ್ಲ ಏನಿಲ್ಲ, ಯಾರು ಇದಿಲ್ಲ, ಅವೆಲ್ಲ ತಗೊಂಡೇ ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸುಮಾರು ಫಿಲಮ್ ಮನೆಗಳೆಲ್ಲ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ಯಾವುದು ಬ್ಯಾಡ್ ಇನ್ಸಿಡೆಂಟು, ಆಕ್ಸಿಡೆಂಟು ಅಥವಾ ಆ ಥರದ್ದೇನೂ ಆಗಿಲ್ವಾ?
ಯಾವುದೂ ಇಲ್ಲ ಇಲ್ಲಿ ಆ ಥರದ್ದು ಒಂದು ಇಲ್ಲ.
ಚೆನ್ನಾಗಿ ನಡೆದಿದೆ.
ಹಾಂ, ಆಮೇಲೆ ಹೊಳೆ ಇದೆಯಲ್ಲ ಮೇಯ್ನು, ಸೀನ್ರೀಸ್ಗೆಲ್ಲ ಚೆನ್ನಾಗಿದೆ. ಇಲ್ಲಿಂದ ಕಟ್ಟೆ ಅಂತಿದೆ, ಇಲ್ಲಿಂದ ಒಂದು ಕೆ ನಾಲ್ಕು ಕಿಲೋಮೀಟ್ರ್ ಹೋದರೆ ಅಲ್ಲಿ ಸುಮಾರು ಫಿಲಮ್ ಶೂಟಿಂಗ್ ನಡೀತಾ ಇರುತ್ತೆ ಅಲ್ಲೆಲ್ಲ.
ಹಾಂ
ಬೋರಿದೇವ್ರ ದೇವಸ್ಥಾನ ಅಂತ ಅಲ್ಲಿ ವಿಪರೀತ ನಡೆದಿದೆ ಅಲ್ಲಂತೂ.
ಹಾಂ.